ಸೂಪರ್ ಕ್ವೀನು ನೋಡಿ ಹೇಳಿದ್ರೆ ಮೈ ಜುಮ್ಮಂತ ನನಗೆ. ಏನಂದರೆ maja talkies ಒಂಥರ ಹೆಸರು ಕೊಟ್ಟರು ನನಗೆ. ಅಂದರೆ ಹೇಳಿದ್ನಲ್ಲ, ಹುಟ್ಟು ಮ remo ಹುಟ್ಟಿದ maja talkies ಆದರೆ ಬೆಳೀತಾರೆ ಬೆಳೆದಿದ್ದು ಅಂದರೆ ಬೆಳೆಯೋಕ್ಕೆ ಶುರು ಮಾಡಿದ್ದು ಸೂಪರ್ ಕ್ವೀನ್ ಅಂತ ಹೇಳ್ಬೋದು.
ಹ್ಮ್
ಯಾಕಂದರೆ ಸೂಪರ್ ಕ್ವೀನಲ್ಲಿ ಏನಾಗ್ತಿತ್ತು ಏನಾಯ್ತಂದರೆ ಅಲ್ಲಿ ಎಲ್ಲ ಥರ ಒಂದು ಆ್ಯಕ್ಟಿವಿಟೀಸು ನನ್ನ ನಾನು ಅಂದ್ಕೊಂಡಿರಲಿಲ್ಲ, ನಾನು ಈ ಥರ ಮಾಡ್ಬೋದಾ, ನನಗೆ ಹಿಂಗೂ ಆಗುತ್ತಾ ಅಂತ.
ಹ್ಮ್
ಆ್ಯಂಡ್ ನನಗೆ ಎಷ್ಟೋ ವರ್ಷದ ಆಸೆಗಳಿತ್ತು ಈ ಥರ ಒಂದು ವೇಷಗಳು ಹಾಕ್ಕೋಬೇಕು ಅಂತ, ಅದೆಲ್ಲ ನೆರವೇರ್ತು.
ಹಾಂ
ಫಸ್ಟ್ ಅವ್ರು ಕಾಲ್ ಮಾಡಿದಾಗ ನನಗೆ ಹಿಂಗೊಂದು ಕಾರ್ಯಕ್ರಮ ಇದೆ ಅಮ್ಮ, ಆದಷ್ಟು ಬೇಗ ನಿನ್ನ ಕರ್ಸ್ಕೋತೀನಿ ಅಂತ ಅಂದರು ಶ್ರೀಕಾಂತ್ ಸರ್.
ಹ್ಮ್
ನಾನು ಹೌದಾ ಸರ್, ನಾನು ಶಾಕ್ಡ್.
ಹ್ಮ್
ಅಂದರೆ ಜೀ ಕನ್ನಡಾಗ ನಾನು ಹೋಗ್ತೀನಿ ಅಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ, ನಾನು ಅಂದ್ಕೊಂಡೇ ಇರಲಿಲ್ಲ.
ಓಕೆ ಓಕೆ
ಆಮೇಲೆ ಸರಿ ಮತ್ತೆ ಫೋನ್ ಮಾಡಿದ್ರು, ಬಂದ್ಬಿಡಮ್ಮ ಪ್ರೋಮೋ ಶೂಟ್ ಇದೆ ಅಂತ. ವೆರಿ ತುಂಬ ಒಂದು ಏನು ಹೇಳ್ತಾರೆ ಕಮ್ಮಿ ದಿನದಲ್ಲಿ ಫಿಕ್ಸ್ ಆಗಿದ್ದದು.
ಓಕೆ
ಸರಿ ಅಂತ ಹೋದೆ, ಪ್ರೋಮೋ ಶೂಟ್ ಆಯಿತು. ಪ್ರೋಮೋಗೆ ಒಳ್ಳೆ ಕಾಸ್ಟ್ಯೂಮ್ಸು, ತುಂಬ ಚೆನ್ನಾಗಿತ್ತು ಕಾಸ್ಟ್ಯೂಮ್ಸ್ ಎಲ್ಲ.
ಹ್ಮ್
ಕಾಸ್ಟ್ಯೂಮ್ಸ್ ಹಾಕೊಂಡು ಬಂದು ಅದು ಡ್ರಮ್ಸ್ ನುಡ್ಸೋ ಥರ ಎಲ್ಲ ನನಗೆ ಪ್ರೋಮೋ ಮಾಡಿದ್ರು.
ಹ್ಮ್
ನಾನು ಸಾರ್ ನಾನು ಡ್ರಮ್ಸ್ ಅಷ್ಟೆಲ್ಲ ನುಡ್ಸೋದಿಲ್ಲ ಅಂದೆ. ಏನೋ ನುಡ್ಸ್ತೀರಾ ನುಡ್ಸಿ ಅಂದರು. ಬರೋಷ್ಟು ನುಡಿಸ್ದೆ ನಾನು, ಬರೋದೇ not professionally.
ಓಕೆ Okay
ಅವರು ಈ ರಂಗೋಲಿ ಅದು ಕಲರ್ಸ್ ಕಲರ್ಸ್ ಎಲ್ಲ ಡ್ರಮ್ಸ್ ಮೇಲೆ ಹಾಕ್ಬಿಟ್ಟಿದ್ದಾರೆ. ನಾನು ಹಿಂಗೆ ಹೊಡೆದ್ರೆ ಆ ಕಲರಲ್ಲೇ ಹಿಂಗೆ ಬರೋ ಥರ.
ಹಾಂ ಹೌದು.
ಸೊ ನಂಗೆ ಅದೆಲ್ಲ ತುಂಬ ಮೊದಲೇ ಫ್ಯಾಂಟಸಿ ಜಾಸ್ತಿ, ನನಗೆ ಕಲರ್ಸ್ ಇಷ್ಟ, ಫ್ಯಾಂಟಸಿ ಜಾಸ್ತಿ.
ಹ್ಮ್ ಹಾಂ ಆ್ಯಂಡ್ ಅದು ವೈಟ್ ಕಾಸ್ಟ್ಯೂಮಲ್ಲಿ ಇದ್ರಿ ನೀವು.
ಏ ಸೂಪರಾಗಿತ್ತು ಅದು ನನಗೆ.
ಎಸ್, ಸೊ ಅದು ಯಾ
ಅಲ್ಲಿ ಮುಗಿದಾಗ ಏನೋ ಒಂದು ಆ ಒಂದು ಫಸ್ಟೇ ಪಾಸಿಟಿವ್ ವೈಬ್ ಸ್ಟಾರ್ಟ್ ಆಯಿತು.
ಹ್ಮ್
ಅಲ್ಲಿಂದ ಆಮೇಲೆ ಎಕ್ಸ್ಪ್ಲೇನ್ ಮಾಡಿರಿ, ಈ ಥರ ಒಂದು ಶೋ ಇರುತ್ತೆ, ನಿಮಗೆ ಡಾನ್ಸ್ ಇರುತ್ತೆ, ನಿಮ್ದು ಏನೇನು ಇರುತ್ತೋ ನಿಮ್ಮ ಟ್ಯಾಲೆಂಟ್ ಬರುತ್ತೆ, ಆಮೇಲೆ ನಿಮ್ಮ ಲೈಫ್ ಸ್ಟೋರಿ ಬರುತ್ತೆ.
ಹ್ಮ್ ಹ್ಮ್
ಲೈಫ್ ಸ್ಟೋರಿ ಅಂದಾಗ ನಾನು ಸ್ವಲ್ಪ ಹಿಂಜರಿತೀನಿ, ಯಾಕಂದರೆ ನಾನು ಯೂಶ್ವಲಾಗಿ ಸಿ ಸಂತೋಷನ ಹೇಳ್ಕೋಬೇಕು, ದುಃಖನ ಹೇಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನನಗೆ ಎಲ್ಲೂ ಅಳೋದಾಗಲಿ ಇಲ್ಲ ಬೇಜಾರು ಮಾಡ್ಕೊಳ್ಳೋದಾಗಲಿ, ಬೇಜಾರಾಗಿರೋದಾಗಲಿ, ಕೋಪ ತೋರಿಸ್ಬಿಡ್ತೀನಿ ಬೇಕಂದರೆ.
ಓಕೆ ಹ್ಮ್ ಹ್ಮ್ ಓಕೆ
ನಾನು ಬೇಜಾರು ದುಃಖ ಎಲ್ಲೂ ತೋರಿಸಲ್ಲ ನಾನು. ಯಾಕಂದರೆ ಇರೋ ಜನ ನಾವು ಒಂದು ನಗುನ ಸಂತೋಷನ ಕೊಡಬೇಕು ಹೊರತು ಯಾರಿಗೂ ಬೇಜಾರು ಮಾಡಬಾರ್ದು.
ಹ್ಮ್
ಅವ್ರನ್ನ ಅವ್ರು ಮೊದಲೇ ಏನು ಗೊತ್ತಾ, ಎಲ್ರಿಗೂ ಒಂದೊಂದು ನೋವು ಇದ್ದೇ ಇರುತ್ತೆ, ಇನ್ನು ನಂದೂ ತುಂಬಿ ಅವ್ರಿಗೆ ಅದನ್ನು ನನಗಿಷ್ಟ ಇಲ್ಲ ಅದು.
ಓಕೆ
ಲೈಫ್ ಸ್ಟೈಲ್ ಅಂದಾಗ ಒಂದು ಸ್ವಲ್ಪ ಎಂಜಾಯ್ ನಾನೇ ಸರ್ ನಾನು ಸ್ವಲ್ಪ ಕಷ್ಟ ಆಗುತ್ತೆ, ನಾನು ಹಂಗೆ ಓಪನ್ ಅಪ್ ಆಗಲ್ಲ ಅಂದೆ. ಫಸ್ಟ್ ಎಪಿಸೋಡಲ್ಲೇ ನಾನು ಓಪನ್ ಅಪ್ ಆಗಲಿಲ್ಲ.
ಓಕೆ
ಡಾನ್ಸ್ ಅದು ಎಂಥ ಎಂಟ್ರಿ ಕೊಟ್ಟರು ನನಗೆ ಅಂದರೆ ಫುಲ್ ಡಾನ್ ಥರನೇ, ನಾನು ಫುಲ್ಲು ಫೀಲಲ್ಲಿದ್ದೆ ಏ ಅಂತ.
ಹ್ಮ್
ಸೊ ನನ್ನ ಕಾಸ್ಟ್ಯೂಮು ಹಂಗೆ ಇತ್ತು, ಎಂಟ್ರಿ ಸೂಪರಾಗಿತ್ತು. ಅದು ಇಷ್ಟ ಇರುತ್ತಲ್ಲ ಒಬ್ಬರು ಅಂದರೆ ಪರ್ಸ್ನಲಿ ಇಷ್ಟ ಇತ್ತು ನನಗೆ ಅದೆಲ್ಲ ಮಾಡೋದಕ್ಕೆ.
ಹ್ಮ್ ಹ್ಮ್
ನಾವು ನಾವು ಲೈವ್ ಕಾನ್ಸರ್ಟ್ಸಲ್ಲಿ ಮಾಡೋದು ಬೇರೆ, ಬಟ್ ಚಾನಲಲ್ಲಿ ಮಾಡೋದು ಅದು ಇನ್ನೂ ಬೇರೆ.
ಹೌದು ಹೌದು.
ನನಗೆ ತುಂಬ ಸ್ನೇಹಿತರು ಜಾಸ್ತಿ, ನಾವು ಎಲ್ಲ ಗುಂಪಲ್ಲಿರಬೇಕು.
ಹ್ಮ್ ಹ್ಮ್ ಹಾಗೆ ಇತ್ತು.
ಆ ಶೋನು ಹಾಗೆ ಇತ್ತು, ಒಂದು ಹತ್ತು ಜನ ಇದ್ವಿ ನಾವು.
ಹ್ಮ್ ಹೌದು.
ಆ್ಯಂಡ್ ಮೋರ್ ಓವರ್ ಶ್ವೇತಾ ಚೆಂಗಪ್ಪ ಇದ್ದರು, ಯಾರೋ ಅಲ್ಲ ಅವ್ರು ನಮ್ಮವರು, ಕುರಿಯವರು ಇದ್ದರು.
ಹ್ಮ್ ಹೌದು.
ನನಗೆ ಅದು ಅಷ್ಟು ಬೇರೆ ಅಂತ ಅನ್ನಿಸ್ಲೇ ಇಲ್ಲ.
ಹ್ಮ್ ಹೌದು.
ಆ್ಯಂಡ್ ಆ ಟೀಮ್ ಕೂಡ ತುಂಬ they were very supportive, ಆಮೇಲೆ ಎನ್ಕರೇಜಿಂಗ್.
ಫ್ಯಾಮಿಲಿ ಥರ. hmm ಹ್ಮ್
ಇಲ್ಲ ಮೇಡಮ್ ನೀವು ಮಾಡ್ತೀರಾ ಮಾಡಿ ಅನ್ನೋ ಥರ. ಅದು ಫಸ್ಟ್ ಎಪಿಸೋಡಲ್ಲಿ ನಾನು ಅಷ್ಟು ಭಯಬಿಡಲ್ಲ. ಸೆಕೆಂಡ್ ಎಪಿಸೋಡ್ಗೆ ನನ್ನ ಮಗಳನ್ನ ಕರ್ಸಿ, ನನಗೆ ಐಡಿಯಾನೇ ಇಲ್ಲ.
ಓಕೆ ಸರ್ಪ್ರೈಸ್.
ಸೊ ಅಲ್ಲಿ I broke down. ಅಲ್ಲಿ ಅಲ್ಲಿ ಅಂದರೆ ಒಂದು ಸಾಂಗ್ ಮೂಲಕ ಅವ್ರು ಏನಂದರು, ಡಾನ್ಸ್ ಮೂಲಕ ಬೇಡ ನೀವು ಸಿಂಗರು, ಸೊ ಸಾಂಗ್ ಆ ಎಪಿಸೋಡ್ ನನ್ನ ಲೈಫಲ್ಲೇ ಮರೆಯೋಕ್ಕಾಗಲ್ಲ.
ಹಾಂ ಹ್ಮ್
ಸಾಂಗ್ಸು ನಮ್ಗೆ ತುಂಬ ಕನೆಕ್ಟ್ ಆಗುತ್ತೆ ಬೇಗ ಸಿಂಗರ್ ಆದ್ದರಿಂದ.
ಹ್ಮ್
ಸೊ ಸಾಂಗ್ ಮೂಲಕ ನನ್ನ ಕಥೆನ ಹೇಳ್ಕೊಂಬಂದರು.
ಒಂದು ಸಾಂಗ್ ಆದಮೇಲೆ ಈ ಸಾಂಗ್ ಆದಮೇಲೆ ಆ ಸಾಂಗ್ ಮೂಲಕ ಕತೆ ಎಪಿಸೋಡ್ ತುಂಬ ಚೆನ್ನಾಗಿದೆ, ಟೈಮ್ ಇದ್ದಾಗ ನೋಡಿ ನೀವು.
ಓಕೆ.
ಸಾಂಗ್ ಮೂಲಕ ಒಂದೊಂದು ನನ್ನ ಕತೆನ ಹೇಳ್ಕೊಂಡು ಬಂದು ನಿಂತಾಗ ನನ್ನ ಮಗಳು ಬಂದಳು, ಎಂಟ್ರಿ ಕೊಡ್ತಾಳೆ ಅವಳು.
ಹ್ಞೂ.
ಸೊ ಅಲ್ಲೇ I broke down. ಅವಾಗ ನನ್ನ ಕತೆ ಅದು ಗೊತ್ತಿಲ್ದಂಗೆ ಎಲ್ಲ ನಾನು ಬಾಯಿ ಬಿಟ್ಬಿಟ್ಟೆ.
ಹೇಳ್ಕೊಳ್ಳ. ಹಾಂ.
ಆವಾಗ ಅದೇ ಎಲ್ಲರೂ ಅಷ್ಟೇ, ಇವ್ರು ಇವ್ರು remo ಮನಸ್ಸಲ್ಲಿ ಇಷ್ಟೊಂದು ನೋವಿದೆಯಾ, ಎಲ್ಲರೂ ನನ್ನ ಕೇಳಿದ್ರು, ಇಷ್ಟೊಂದು ನೋವು ಇಟ್ಕೊಂಡು ನೀವು ಅಷ್ಟು ಆ್ಯಟಿಟ್ಯೂಡಲ್ಲಿ ಓಡಾಡ್ತೀರಾ, ಏನೇನೋ ಅಂದ್ಕೊಂಡ್ಬಿಟ್ಟಿದ್ವಿ. ನಾನು ನಾನು ಚಾನಲಲ್ಲಿ ಕೂಡ ಅದನ್ನೇ ಹೇಳಿದೆ ಅವತ್ತು, ಏ ನಮ್ಮ ನೋವು ನಮಗೆ ಗೊತ್ತಿರುತ್ತೆ, ಈಗ ನಾನು ಎಲ್ಲರನ್ನೂ ಅಂಡ್ರ ಅರ್ಥ ಮಾಡ್ಕೊಳ್ಳಿ ಅಂತ ಅರ್ಥ ಮಾಡ್ಸೋಕ್ಕಾಗಲ್ಲ.
ಹ್ಞೂ.
ನನಗೆ ಗೊತ್ತು ನನ್ನ ಪೇಯ್ನ್ ಏನು, ನನ್ನ ಕಷ್ಟ ಏನು, ನಾನು ಪಟ್ಟಿರೋ ಕಷ್ಟ ನಾನು ನೋಡಿರ್ತೀನಿ, ಅಥವಾ ನನ್ನ ಸುತ್ತ ಇರೋರಿಗೆ ಮಾತ್ರ ಗೊತ್ತಿರುತ್ತೆ. ಆಮೇಲೆ ಎಲ್ರಿಗೂ ತಿಳಿಸ್ಬೇಕನ್ನೋ ಅವಶ್ಯಕತೆ ಇಲ್ಲ.
ಹೌದು
ಏನು ಕೆಲಸ ಕೊಡ್ತಾರೆ ಅದನ್ನು ಮಾಡ್ಕೊಂಡು ಹೋಗೋಣ, ಆದಷ್ಟು ಒಬ್ರಿಗೆ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ನಂದು ಅಂತ. ಅದಾದಮೇಲೆ ಜನಕ್ಕೆ ನನ್ನ ಮೇಲಿರೋ ಇದೇ ಚೇಂಜ್ ಆದರೆ ಸಿಕ್ಕಾಪಟ್ಟೆ ಗೌರವ ಜಾಸ್ತಿ ಆಗೋಯ್ತು. ಆಲ್ರೆಡಿ ನನ್ನ ಜನ ಇಷ್ಟಪಡ್ತಿದ್ರು, ಬಟ್ ಇನ್ನೂ ರೀತಿಯೇ ಬೇರೆ ಆಯಿತು.
ಹೌದು,
ಆ್ಯಂಡ್ ಬರ್ತಾ ಬರ್ತಾ ನನಗೆ ಸ್ಕಿಟ್ಗಳು ಕೊಟ್ಟರು, ಅದ್ರಲ್ಲಿ ಹಿಟ್ಟಾದೆ. ಆಮೇಲೆ ಸಾಂಗ್ಸ್ ಡ್ಯಾನ್ಸ್ ಕೊಟ್ಟರು, ಮತ್ತು ಎಲ್ಲ ಮುಗಿಸಿ ಕಡೆಗೆ ಸೀರೆನೂ ಉಡಿಸ್ಬಿಟ್ರು. ನಾನು ಸ್ಯಾರಿ ಎಲ್ಲ ಉಡ್ತಾ ಇರಲಿಲ್ಲ. ಆಮೇಲೆ ನನಗೆ ಅನ್ಸೋದಂದರೆ ಸಿ ಬಟ್ಟೆ ಯಾವತ್ತು ನನಗೆ ಮೈ ಮುಚ್ಕೊಳ್ಳೋಕೆ ಬಟ್ಟೆ ಅಷ್ಟೇ, ಅದು ಅದರಲ್ಲಿ ನಾವು ಕಲರ್ ಕಲರ್ ಏನೋ ನಮ್ಮ ಖುಷಿಗೆ ಹಾಕೋತೀವಿ.
ಅಷ್ಟೆ.
ನಾನು ಹಂಗೆ ಯೋಚನೆ ಮಾಡ್ತೀನಿ.
ಹ್ಞೂ
ಸೊ ಕಂಫರ್ಟಬಲ್ ಇರ್ಬೇಕು ಮೇಯ್ನಾಗಿ, ಯಾಕಂದರೆ ಅದು ನಾವು ಹಾಕೊಂಡು ಓಡಾಡೋದ್ರಿಂದ ಕಂಫರ್ಟಬಲ್ ಇರಬೇಕು.
ಹ್ಞೂ. ಹೌದು.
ಅವತ್ತು ಸೀರೆ ಉಟ್ಕೊಂಡು ನಾನು ಉಸಿರಾಡೋಕೆ ಕಷ್ಟಪಟ್ಟಿದ್ದು ನನಗೆ ಮಾತ್ರ ಗೊತ್ತು.
ಪರದಾಡ್ತಿದ್ರ ಓಡಾಡಿ.
ನಾನು ಹೇಳಿದೆ, ಅಪ್ಪ ಈ ಲ್ಯಾಶಸ್ ಹಾಕ್ಕೊಂಡು ಈ ಲೆನ್ಸ್ ಹಾಕ್ಕೊಂಡು ಯಾವ್ದು ಗುರು ಲೆನ್ಸ್. ಈಗ ನಾನು ಲೆನ್ಸ್ ಹಾಕ್ತೀನಿ, ಬಟ್ ನಮ್ಮದು ಕಾಂಟ್ಯಾಕ್ಟ್ ಲೆನ್ಸು, ಅದು ಕಲರ್ ಲೆನ್ಸೆಲ್ಲ ಹಾಕ್ಬಿಟ್ಟು ಇನ್ನೂ ಯಾವುದು ಈ ಇದಿರುತ್ತಲ್ಲ ಏನು ಫಾಗ್ ಥರ, ಆ ಫಾಗ್ ಫೀಲು.
ಓಕೆ. ಹಾಂ ಹಾಂ. ಓಕೆ.
ಅಯ್ಯೋ ನಾನು ಒದ್ದಾಟ ನನಗೆ ಗೊತ್ತು, ಕೈಗೆ ಬಳೆ ಹಾಕ್ಕೊಂಡು
So Remo Remo comfort ಝೋನಿಂದ ಆಚೆ ಬಂದು ರಿಯಾಲಿಟಿ ಶೋ ಮಾಡಿದ್ದದು.
ಆ ಒಂದು ವೇದಿಕೆ ಮಾಡಿಸುತ್ತದೆ, ಮಾಡಿಸ್ತು ಎಲ್ಲರನ್ನೂ.
ಕರೆಕ್ಟ್.